ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ 12ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಗಂಗಾವತಿ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಅಂಗವಾಗಿ ಅಪ್ಪು ಉತ್ಸವ ಹಾಗೂ ನೂತನವಾಗಿ ಆರಂಭಗೊಳ್ಳುವ ಸುದ್ದಿ ಟೈಮ್ಸ್ ವಾಹಿನಿಯ ಲೋಗೋ ಬಿಡುಗಡೆ ಕಾರ್ಯಕ್ರಮ ನಡೆಯಲಿದೆ. ಅಪ್ಪು ಉತ್ಸವ ಸಮಾರಂಭಕ್ಕೆ ಆಗಮಿಸುತ್ತಿರುವ ಗಣ್ಯರಿಗೆ ಹಾಗೂ ಬಂಧು ಮಿತ್ರರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಮತ್ತು ಶಿವರಾಜ್ ಮೆಲೋಡೀಸ್ ಅವರ ಜೂನಿಯರ್ ಕಲಾ ತಂಡದಿಂದ ಹಾಸ್ಯ ಚಟಾಕಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ 12ನೇ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಮತ್ತು ಅವರ ಧರ್ಮಪತ್ನಿ ಗಾಲಿ ಲಕ್ಷ್ಮೀ ಅರುಣಾ ಹಾಗೂ ಆಪ್ತರಾದ ಮೆಹಫೂಜ್ ಅಲಿ ಖಾನ್ ಅವರು ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ದಿನಾಂಕ ಫೆಬ್ರವರಿ 27/2/2025 ಗುರುವಾರ ಸಾಯಂಕಾಲ 5:30ಕ್ಕೆ ಗಂಗಾವತಿ ನಗರದ ನಗರಸಭೆ ಹತ್ತಿರ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ನಡೆಯಲಿದೆ. ಹಾಗಾಗಿ ಗಂಗಾವತಿ ನಗರದ ಮುಖಂಡರು, ಸಮಾಜ ಸೇವಕರು, ಪ್ರಗತಿಪರ ಚಿಂತಕರು, ಕನ್ನಡಪರ ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗುರು ಹಿರಿಯರು ಮತ್ತು ಬಂಧು ಮಿತ್ರರು ಸರ್ವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸೈಯದ್ ಜಿಲಾನಿ ಪಾಷಾ ಖಾದ್ರಿ ಅವರು ವಿನಂತಿಸಿದ್ದಾರೆ.
ದೀಪ್ ಅವ್ರನ್ನ ಕರ್ಸಿದ್ದೀರಾ ನಿಮ್ಮ ಆಕ್ಟ್ಗೋಸ್ಕರ.
ಹಂಗೆ ನಮ್ ಟೀಮು ಅಂದ್ರೆ ಹಂಗೆ ಗೊತ್ತಲ್ಲ, ಹಬ್ಬ ಒಂಥರ ಜಾತ್ರೆ ತರ ಸಖತ್ತಾಗಿತ್ತು. ಆಮೇಲೆ ಸುದೀಪ್ ಸರ್ ತರ ವಿರೂಪಾಕ್ಷ ಅಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ರಿ, ಒಳ್ಳೆ ಎಂಟ್ರಿ ಇತ್ತು.
ಹಾಯ್ ಎಲ್ಲ ನನ್ನ ಪ್ರೀತಿಯ ಸಮಸ್ತ ಕರ್ನಾಟಕ ಜನತೆಗೂ ಹಾಗೂ ನನ್ನ ಪ್ರೀತಿಯ ಸ್ನೇಹಿತರು ಕೂಡ ಈ ನಿಮ್ಮ ಪ್ರೀತಿಯ ಜೂನಿಯರ್ ಕಿಚ್ಚ ಸುದೀಪ್ ಮಾಡ್ತಿರುವ ನಮಸ್ಕಾರಗಳು. ಏನಪ್ಪ ವಿಶೇಷ ಅಂತಂದ್ರೆ, ಇದೇ ತಿಂಗಳು 27/2/2025ರಂದು ನಮ್ಮ ಗಂಗಾವತಿಯಲ್ಲಿ ನಡೆಯಲಿರುವ ಆ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ 12ನೇ ವಾರ್ಷಿಕೋತ್ಸವ ಹಾಗೂ ಅಪ್ಪು ಉತ್ಸವದ ಅಂಗವಾಗಿ ನಮ್ಮ ಸೈಯದ್ ಜಿಲಾನಿ ಪಾಷಾ ಖಾದ್ರಿ ರಾಜ್ಯಾಧ್ಯಕ್ಷರು ಇವರ ನೇತೃತ್ವದಲ್ಲಿ ನಡೆಯುವ ಅದ್ದೂರಿ ಹಾಸ್ಯರಸ ಮಂಜರಿ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಅನೇಕ ಜೂನಿಯರ್ ಯಶ್, ಶಿವರಾಜ್ ಕುಮಾರ್, ವಿಷ್ಣು ದಾದಾ <laughs> ಇವರು ಕೂಡ ಜೀ ಕನ್ನಡ ಎಲ್ಲ ನಮ್ಮ ಕುಟುಂಬ ಜೀ ಕನ್ನಡ ಕಾಮಿಡಿ ಕನ್ನಡ ಅಭಿನಯಿಸಿರುವ ಜೂನಿಯರ್ ಸಂಖ್ಯೆ ಜೂನಿಯರ್ ಕಿಚ್ಚ ಸುದೀಪ್ ನಾನು ಕೂಡ ಬರ್ತಾ ಇದ್ದೀನಿ. ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಕೇಳ್ಕೊತಿದ್ದೀನಿ. Thank you.
ಕೆಳಗಡೆ ಜೋಬಲ್ಲಿ ಇಟ್ಬಿಡು.
ಚಿನ್ನ ಹುಲಿ ಬೋನಿ ಕಾಲಿಡ್ತಾ ಇರೋದು ರಾಜ ಹುಲಿ ಕಣಲ.
Rocky Bhai, hats off.
Beautiful, beautiful.
Hi, hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜೀ ಕನ್ನಡ ಖ್ಯಾತಿಯ ಜೂನಿಯರ್ ಯಶ್ ಅರ್ಜುನ್ ಮಾತಾಡೋದು. ವಿಷಯ ಏನಪ್ಪ ಅಂದರೆ, ಇದೇ ತಿಂಗಳು 27ನೇ ತಾರೀಕು ನಮ್ಮ ಗಂಗಾವತಿಯಲ್ಲಿ ಕನ್ನಡ ಕಲ್ಯಾಣ ರಕ್ಷಣಾ ವೇದಿಕೆಯ ಕಾರ್ಯಕ್ರಮ, 12ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ನಮ್ಮ ಅಪ್ಪು ಉತ್ಸವ ಕಾರ್ಯಕ್ರಮ ಸೈಯದ್ ಜಿಲಾನಿ ಪಾಷಾ ಖಾತ್ರಿ ರಾಜ್ಯಾಧ್ಯಕ್ಷರು ಇವರ ವತಿಯಿಂದ ಅದ್ದೂರಿಯಾಗಿ ಕಾರ್ಯಕ್ರಮ ನಮ್ಮ ಗಂಗಾವತಿಯಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಎಲ್ರಿಗೂ ನಮಸ್ಕಾರ.
ಹಲೋ, ನಮಸ್ತೆ, ನಮಸ್ಕಾರ. ನಾನು ನಿಮ್ಮ ಜೂನಿಯರ್ ವಿಷ್ಣುವರ್ಧನ್ ರವಿ ಕೋರಿ. ಅಭಿಮಾನಿ ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ವಿಷಯ ಏನಂದರೆ, ಇದೇ ತಿಂಗಳು 27/2/2028 ವಿಶೇಷವಾದ ಕಾರ್ಯಕ್ರಮ ನಮ್ಮ ಅಪ್ಪು ಉತ್ಸವ. ವಾಹ್, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಪ್ಪು ಉತ್ಸವ ಕಾರ್ಯಕ್ರಮ ಮಾಡ್ತಾಯಿದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಇವರ ಅಡಿಯಲ್ಲಿ ವಿಶೇಷವಾಗಿ ನಮ್ಮ ಅಪ್ಪು ಉತ್ಸವ ಹಾಗೂ ವಿಶೇಷವಾಗಿ ಸುದ್ದಿ ಟೈಮ್ಸ್ ರವರ ಹೆಮ್ಮೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ junior Vishnuvardhan, junior Yash, junior rocking star Yash, junior Sudeep ಮತ್ತು ಜೂನಿಯರ್ ಬಹಳಷ್ಟು ರವಿಚಂದ್ರ ಅವರು ಕಲಾವಿದರು ಬರ್ತಾಯಿದ್ರೆ. ನಮ್ಮೆಲ್ಲ GTVಲಿ ಸುವರ್ಣ ಟಿವಿಯಲ್ಲಿ ಮಾಡಿದಂಥ ಕಲಾವಿದರು ಬರ್ತಾಯಿದ್ವಿ ನಿಮ್ಮನ್ನು ನೋಡಲು, ನಿಮ್ಮ ರಂಜಿಸಲು. ಓಕೆನಾ? ನಮ್ಮ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ವಿಶೇಷವಾದ ಕಾರ್ಯಕ್ರಮ ಅಪ್ಪು ಉತ್ಸವ ಅಂಗವಾಗಿ ಹಾಗೂ ನಮ್ಮ ಸುದ್ದಿ ಟೈಮ್ಸ್ನವರ ಹೆಮ್ಮೆ ಕಾರ್ಯಕ್ರಮ. ಓಕೆನಾ? ಇದೇ ತಿಂಗಳು. ಓಕೆನಾ? ನಿಮ್ಮ ನೋಡಲು ನಾವು ಬರ್ತಾ ಇದ್ದೀವಿ, ನಮ್ಮ ನೋಡಲು ನೀವು ಬರ್ತಿದ್ದಾನೆ ಹಾವಳ ಸುಮ್ಮನೆ ತಮಾಷೆಗೆ. ಹಾಗೂ ಜೂನಿಯರ್ ಶಿವರಾಜ್ ಕುಮಾರ್ ಮತ್ತು ಗಾನ ಕೋಗಿಲೆ ನಮ್ಮ ಸಲ್ಮಾ ಜೋರ್ಕರ್ ಬರ್ತಾ ಇದ್ದಾರೆ. ಶಿವರಾಜ್ ಮೆರಡಿಸ್ತಾ ಇದ್ದಾರೆ. ಓಕೆನಾ? ಹವಳ ಸುಮ್ಮನೆ.